ಇವತ್ತು ಶ್ರೀಮತಿ ವಿದ್ಯಾ ಲಕ್ಷ್ಮಣ್ ಸೋಮೇಶ್ವರ್ ಇವರ ಜ್ಯೇಷ್ಠ ಪುತ್ರ ಸೋಹನ್ ಕುಮಾರ್ ಅವರು ಈ ಒಂದು ಕಚೇರಿಯಲ್ಲಿ S.K Ventures design construction ಮತ್ತು ಇಂಟೀರಿಯರ್ ಅನ್ನತಕ್ಕಂಥ ಒಂದು ಉದ್ಯಮವನ್ನು ಇವತ್ತು ಗ್ರ್ಯಾಂಡ್ ಸನ್ ಸಿಟಿ ಕಾಂಪ್ಲೆಕ್ಸಿನ ಮೊದಲ ಮಹಡಿಯಲ್ಲಿ ಶುಭಾರಂಭಗೊಳ್ಳುವಂಥ ಈ ಸಂದರ್ಭದಲ್ಲಿ ಈ ಒಂದು ಕಚೇರಿಯನ್ನು ಟೇಪನ್ನು ತುಂಡರಿಸುವುದರ ಮೂಲಕ ಉದ್ಘಾಟನೆ ಮಾಡಲಿಕ್ಕೆ ಬಂದಿರುವಂಥವರು ಮಾಧವ ಪೂಜಾರಿ ಅವರು. ಅವರನ್ನು ಈ ಒಂದು ಉತ್ಸವದ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ದೀಪವನ್ನು ಬೆಳಗಲಿಕ್ಕೆ ನಮ್ಮ ಧೂಮಾವತಿ ಬಂಟ ದೈವ ಕಿನ್ಯ ಬೆಳರಿಂಗೆ ಇದರ ಆಡಳಿತ ಮುಕ್ತೇಶ್ವರಾಗಿರತಕ್ಕಂಥ ಗೌರವಾನ್ವಿತ ಬಾಬು ಶಾಸ್ತ್ರ ಶ್ರೀ ಬಂದಿದ್ದಾರೆ. ಅವರನ್ನು ಕೂಡ ಬಹಳ ಪ್ರೀತಿಯಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸುವವರು ನಮ್ಮ ಚಂದ್ರ ಸಡ್ಡೆ ಅಂತ ಇರೋರು, ಹಾಗೆ ರವೀಂದ್ರ ಶೆಟ್ಟಿ ಉಳಿದೊಟ್ರವರು, ಕರ್ನಾಟಕ ಸರ್ಕಾರದ ಅಲೆಮಾರಿ ಮತ್ತು ಅರೆ ಅಲೆಮಾರಿ ವಿಭಾಗದ ಮಾಜಿ ಅಧ್ಯಕ್ಷರು, ಹಾಗೆ ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು ಕೂಡ. ಹಾಗೆ ಇನ್ನೋರ್ವರು ಸುರೇಶ್ ಭಟ್ನಗರ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರು, ಹಾಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಜೀವನ್ ಕುಮಾರ್ ಇದ್ದಾರೆ, ಹರೀಶ್ ಅಂಬ್ಲಮಗರ್ ಇದ್ದಾರೆ, ರಿಚರ್ಡ್ಸ್ ಇದ್ದಾರೆ, ಸಂಪತ್ ಕುಕ್ಯಾನ್ರಿದ್ದಾರೆ, ಸೋಹನ್ ಕುಮಾರ್ ಅವರ ಆತ್ಮೀಯ ಸ್ನೇಹಿತರಿದ್ದಾರೆ. ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇವಾಗ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಪ್ರವೇಶಕ್ಕೋಸ್ಕರ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಕೊಂಡು ಮಾಧವ ಪೂಜಾರಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಅತಿಥಿಗಳನ್ನ ಆತ್ಮೀಯವಾಗಿ ಸ್ವಾಗತಿಸಲಿಕ್ಕೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದಂತಹ ಜೀವನ್ ಕುಮಾರ್ ಅವರು ಹೇಳಿದ್ದಾರೆ.
ಸುರುಕಾದ ಮಾಗಣದ ದೇವರ ಸೋಮನಾಥ ದೇವರನ್ನ ಪ್ರಾರ್ಥನೆ ಮಂತೊಂದು ಅವಲಕ್ಕನೆ ಈ ಜಾಗೆಡ್ ನೆಲೆಯಂಚಿನ ಸ್ವಾಮಿ ಕೊರಗಜ್ಜಲ್ನ ಮನಸಾರೆ ಪ್ರಾರ್ಥನೆ ಮಂತೊಂದು ಈ ಮನ್ನಡೆ ನೆಲೆಯಂಚಿನ ಮಾತು ದೇವ ದೇವರ ನಕ್ಲಿನ ನೆಲವರಿಕೆ ಮಂತೊಂದು ಅವಲಕ್ಕನೆ ಲಕ್ಷ್ಮಣ್ ಸೋಮೇಶ್ವರ ಅಂಚನೆ ವಿದ್ಯಾ ಲಕ್ಷ್ಮಣ್ ಮಕ್ಕಳ ಒಂಜಿ ಜ್ಯೇಷ್ಠ ಪುತ್ರ ಸೋಹನ್ ಕುಮಾರ್ನ ಇನಿ ಒಂಜಿ S.K Ventures ಈ ಒಂಜಿ ನೂತನ ಕಚೇರಿದ ಶುಭಾರಂಭದ ಒಂಜಿ ಶುಭ ಗಳಿಗೆಡು ಶುಭ ದಿನಟ್ಟ ಮಾತ ಸೇರ್ದ ಅಕ್ಲನ ಕುಟುಂಬದ ದೇವರ ನಕ್ಲನ ಅಂಚನೆ ಗುರು ಹಿರಿಯರ ನಕ್ಲನ ಪೂರ ಆಶೀರ್ವಾದನ ಬೇಡೊಂದು ವಿಶೇಷವಾದ ಇನಿ ಒಂಜಿ ಎಂಕ್ಲೆ ಮಾತಿರಲ್ಲ ಆತ್ಮೀಯರ್ಲ ಈ ತೊಕ್ಕೊಟ್ಟದ ಭಾಗಡ್ ಪ್ರತಿಯೊರಿಗ್ಲ ಒಂಜಿ ಚಿರಪರಿಚಿತರ ಬಂಡ ಲುಕ್ ಮ್ಯಾನ್ ಟೈಲರ್ಸ್ ಒಂಜಿ ಪ್ರಸಿದ್ಧವಾಯಿನಂಚಿನ ಒಂಜಿ ಟೈಲರ್ ಉದ್ಯಮನ ಬಾರಿ ಒಂಜಿ ಉದಾಹರಣೆ ಒಂದು ಈತ ಸಮಯ ಒರಿಪೊಂದು ಬೈದಿನಂಚಿನ ಲಕ್ಷ್ಮಣ್ ಸೋಮೇಶ್ವರ ಲಕ್ಷ್ಮಣ್ ಪೂಜಾರಿ ಸೋಮೇಶ್ವರ ನಮಗೆ ಸೋಹನ್ನ ಈ ಒಂಜಿ ಕಚೇರಿದ ಉದ್ಘಾಟನೆ ಸಂದರ್ಭ ಇಂಥ ದೀಪ ಹೊತ್ತಾದ ಈ ಒಂಜಿ ಶುಭಾಶಯದ ಒಂಜಿ ಶುಭತ ಗಳಿಗೆನ ಏಳಿಗಳಿಗೆ ರೀತಿಯಲ್ಲಿ ಮನ್ಪೆರೆ ಬೈದಿನಂಚಿನ ಎಂಕ್ಲೆ ಮಾತೆರೆಗ್ಲ ಹಿರಿಯರ್ಲ ಮಾರ್ಗದರ್ಶಕರ್ಲ ಅವೆಲಕನೆ ಕಿನ್ಯ ಬೆಳ್ರಂಗೆ ಮಲ್ರಯ ಧೂಮಾವತಿ ಬಂಟ ಭಂಡಾರ ಮನೆ ಟ್ರಸ್ಟ್ದ ಆಡಳಿತ ಮುಕ್ತೇಸರ್ಲ ಅವೆಲಕನೆ ಬೇತೆ ಬೇತೆ ಧಾರ್ಮಿಕ ಸಾಮಾಜಿಕ ಯಕ್ಷಗಾನ ಕಲೆ ನೆಟ್ಟು ಮಾತೆಟ್ಲ ಒಂಜಾತ್ ಜನ ತೊಡಗದು ನಂಚಿನ ಹಿರಿಯ ನಂಚಿನ ಬಾಬು ಶ್ರೀಸಸ್ತ ಕಿನ್ನಲ್ಲೂರು ಅರೆಗೆ ಲಕ್ಷ್ಮಣ ಸೋಮೇಶ್ವರ ಕುಟುಂಬದ ಪರವಾದ ನಿಕ್ಲ ಮಾತೆರ್ನ ಪರವಾದ ಈ ಒಂದು ಕಾರ್ಯಕ್ರಮದ ಪ್ರೀತಿಪೂರ್ವಕವಾದ ನಾನು ಎದ್ಕೊಂಡೊಂದಿಲ್ಲ. ಅರೆಗೆ ಲಕ್ಷ್ಮಣ್ ಅರೆಗೆ ಹೂ ಕೊಡ್ದು ಸ್ವಾಗತ ಮಾಡ್ಕೊಡೋದು ವಿನಂತಿ. ಅವೆಲಕನೆ ಇನ್ನಿತ ಈ ಒಂಜಿ ಇಲ್ಲ ಲೇಸ್ಡ್ ಇಂಕ್ಲೊಟ್ಟಿಗೆ ಉಪನಂಚಿನಾರು ಇಂಕ್ಲೆ ಮಾತೆರೆಗ್ಲ ಜವಣಿಯರದ್ದು ಪರಿಚಯ ದಯಪಂಡ ಅರೆಗೆ 75 ವರ್ಷ ಆತನ ಬಂದು ಮುರಣಿಯರ್ನ ಕಾರ್ಯಕ್ರಮ ಅಂತ ಬಕ್ಕನೆ ಗೊತ್ತಾಯ್ತು. ಆತನೇಟ್ಲ ಇಂಕ್ಲೆಗೆ ಅರೆಗೆ ಒಂಜಿ ಅಜ್ಪ ಅಜ್ಪದ ಏನಾದ್ರು ಪಂದಿಂದಿತ್ತ ಚಂದ್ರಹಾಸ್ ಅಡ್ಡಿ ಆರು ನಮ್ಮ ಒಂಜಿ ಜವನಿಯರ್ದಲ ಜಾಸ್ತಿ ಒಂಜಿ ಸಕ್ರಿಯವಾದ ಉಪ್ಪುನಂಚಿನ ಒಂಜಿ ವ್ಯಕ್ತಿ, ನಮ್ಮ ಮಾತೆರೆಗ್ಲ ಒಂಜಿ ಮಾದರಿ ಆಪುನಂಚಿನ ವ್ಯಕ್ತಿ. ಅಂಚಾದ ಪುನಂಚಿನ ಅಯ್ಯಪ್ಪ ಶ್ರೀ ಅಯ್ಯಪ್ಪ ದೇವಸ್ಥಾನ ದೇರ್ಲಕಟ್ಟೆ ಮತ್ತು ಅಧ್ಯಕ್ಷರಾದ ಆಡಳಿತ ಮುಕ್ತೇಶ್ವರಾದ ಪುನಂಚಿನಾರು ಅವೆಲಕ್ಕೆ ರಾಜಕೀಯ ಸಾಮಾಜಿಕ ಕ್ಷೇತ್ರಗಳ ಉಪನಂಚಿನ ಶ್ರೀಯುತ ಚಂದ್ರ ಸಡ್ಡಿ ಅಂತ ಮೆರಿಗ್ಲ ಲಕ್ಷ್ಮಣ ಸೋಮೇಶ್ವರ ಅಂಚಿನ ಮಾತೆನ ಕುಟುಂಬದ ಪರವಾದಿಯನ್ನ ಪ್ರೀತಿಪೂರ್ವಕವಾದಿ ಎದ್ಕೊಂಡೊಂದಿಲ್ಲ. ಸೋಹನ್ ಹೂ ಕೊಡ್ದು ಮೋಕೆಡ್ ಎದ್ಕೊಂಡು ಅಂತ ವಿನಂತಿ ಮಾಡ್ತದಿಲ್ಲ. ಅವೆಲಕ್ಕನೆ ನನೋರಿ ಅದು ಇನಿ ನಮ್ಮ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಎಂಕ್ಲೆ ಮಾತೆರೆಗ್ಲ ಬಾರಿ ಒಂಜಿ ಆತ್ಮೀಯರ್ಲ ಪ್ರತಿಯೊರ್ಲ ಒಂಜಿ ಬಾರಿ ಪೊರ್ಲುದ ಒಂಜಿ ಒಡನಾಟ ದೀದೊಂದು ಬೈದಿನಂಚಿನಾರು, ಒಂಜಿ ಸೌಮ್ಯ ಸ್ವಭಾವದಾರು. ಇನಿ ಭಾರತೀಯ ಜನತಾ ಪಾರ್ಟಿದ ನೂತನ ಜಿಲ್ಲಾ ಉಪಾಧ್ಯಕ್ಷರಾದ ಆಯ್ಕೆ ಆಗ್ತಾರೆ. ನಿರ್ದುಂಬು ಕರ್ನಾಟಕ ರಾಜ್ಯ ಸರ್ಕಾರದ ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮದ ನಿಕಟಪೂರ್ವ ಅಧ್ಯಕ್ಷರಾದ ಬಾರಿ ಪೊರ್ಲುಡು ರಾಜ್ಯಾದ್ಯಂತ ಸಂಚಾರ ಮಂತದ ಕೆಲಸ ಮಂತೊಂದು ಬೈದಿನಂಚಿನ ರವೀಂದ್ರ ಶೆಟ್ಟಿ ಉಳಿದೊಟ್ಲ ಇನ್ನಿತ ಈ ಕಾರ್ಯಕ್ರಮಕ್ಕೆ ಲಕ್ಷ್ಮಣ್ ಮಿತ್ತ ಪ್ರೀತಿ ದೀದ್ ಬೈದರ್. ಅರೆಗ್ಲ ಕೆಲ ಕುಟುಂಬದ ಪರವಾದ ಮಾತೆಲ್ಲ ಪರವಾದ ಮೋಕೆಡೆ ಎದುಕೊಂಡೊಂದಿಲ್ಲ. ಅರೆಗೆ ಅರೆಗ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮನ್ಪಡೊಂದು ವಿನಂತಿ ಮಂತೊಂದಿಲ್ಲ. ಅವೆಲಕ್ಕನೆ ಎಂಕ್ಲೆಗ್ ನಮ್ಮ ಮುಲ್ಪ ತೊಕ್ಕೊಟ್ಟು ಪ್ರತಿಯೊಂಜಿ ಜನಕ್ಲೆಗ್ಲ ಪೂರ ಸಂಘ ಸಂಸ್ಥೆದೊಟ್ಟಿಗೆ ಯಾನ ಒಂಜಿ ಆ ಸಂಘ ಸಂಸ್ಥೆದ ಜನ ಪನ್ಪು ರೀತಿಡ್ ತೊಡಗಿಸೊಂದು ಸುರೇಶ್ ಭಟ್ನಗರ ನಮ್ಮ ಶಕ್ತಿ ಕನ್ಸ್ಟ್ರಕ್ಷನ್ ಮಾಲಕೆರ್ಲ ಮುಲ್ಪನೆ ಮುಲ್ಪದ ಒಂಜಿ ಹಿರಿಯ ವ್ಯಕ್ತಿ ನಮ್ಮ ಶೇಖರಣ್ಣನ ಒಂಜಿ ಶೇಖರಣ್ಣನ ಜ್ಯೇಷ್ಠ ಪುತ್ರ ಅದು ಸಾಮಾಜಿಕ ಕೆಲಸದೊಟ್ಟಿಗೆ ಆರು ಇನಿ ರಾಜಕೀಯವಾದ ಬೇತೆ ಇತ್ತಿಲ್ಲ ಇಂಕ್ಲೊಟ್ಟಿಗೆ ಮಸ್ತ್ ಆತ್ಮೀಯತೆ ಉಪ್ಪುನಂಚಿನಾರು.
ಕಾಂಗ್ರೆಸ್.
ಕಾಂಗ್ರೆಸ್ ಒಂಜಿ ಹಿರಿಯ ಮುಖಂಡರ್ಲ ಮುಲ್ಪ ಉಪಾಧ್ಯಕ್ಷರಾದ ಉಪ್ಪುನಂಚಿನಾರು. ಅರೆಗ್ಲ ನಿಕಲ ಮಾತೆಲ್ಲ ಪರವಾದ ಮೋಕೆಡೆ ಎದ್ಕೊಂಡೊಂದಿಲ್ಲ. ಅರೆಗ್ಲ ಲಕ್ಷ್ಮಣ ಹೂ ಕೊರ್ದು ಕಾರ್ಯಕ್ರಮ ವಿನಂತಿ. ಅವೆಲಕ್ಕನೆ ಎಂಕ್ಲ ಸಬಂಡ ಮಿಕ್ಲು ಬಿನ್ನೆರತ್ತು ನಮ್ಮ ಸತೀಶ್ ಕರ್ಕೆರ ಸದಾ ಎಂಕ್ಲ ಒಟ್ಟಿಗೆ ಲಕ್ಷ್ಮಣ ಒಟ್ಟಿಗೆ ಪೂರ ಒಟ್ಟೊಟ್ಟಿಗೆ ಉಪ್ಪುನಂಚಿನ ಇನಿ ಅರ್ಲ ಅರ್ನ ಬಾತ ಕಾರ್ಯಕ್ರಮ ಕೆಲಸ ಒತ್ತಡ ಇತ್ತಿಲ್ಲ ಲಕ್ಷ್ಮಣನ ಮಿತ್ತು ಕುಟುಂಬದ ಮಿತ್ತು ಪ್ರೀತಿ ದೀದು ಕೆಲಸ ಚೂರು ಬರಿಕದಿದ್ದು ಈ ಒಂಜಿ ಲೇಸ್ಗೆ ಬೈದಾರೆ. ಅರೆಗ್ಲ ಎಂಕ್ಲ ಮಾತೆಲ್ಲ ಪರವಾದ ಈ ಕುಟುಂಬದ ಪರವಾದ ಮೋಕೆಡೆ ಎದ್ಕೊಂಡೊಂದಿಲ್ಲ. ಅರೆಗೆ ಸೋಹನ್ ಹೂ ಕೊರ್ದು ಸ್ವಾಗತ ಕೊಡೊಂದು. ಅವೆಲಕ್ಕನೆ ನಮ್ಮ ಮಾಧವಣ್ಣೆ ಮಾಧವ ಪೂಜಾರಿ ಬಂಡ ಲಕ್ಷ್ಮಣನ ಮಲ್ಲ ಫಲೆ ಲಕ್ಷ್ಮಣನ ಪ್ರತಿಯೊಂದು ನೆಟ್ಲ ಅವರಿಗೆ ಮಾರ್ಗದರ್ಶನ ಕೊರೊಂದು ಪುನಂಚಿನಾರು. ಆ ಕುಟುಂಬದ ಒಂಜಿ ಹಿರಿಯ ಸದಸ್ಯರಾದ ಕುಟುಂಬನ ಒಂಜಿ ಸಂಸ್ಕಾರಯುತವಾದ ಬೆಳೆದು ಬೈದಿನಂಚಿನಾರು ಮಾಧವ ಪೂಜಾರ್ಲು. ಎಂಕ್ಲ ಅರ ಸಮಾಜಕ್ಲ ಮಸ್ತ್ ಕೊಡುಗೆ ಕೊರ್ಪುನಾರು. ಅರ್ನ ಈ ಶಿಕ್ಷಣಗಾದುಪ್ಪು ಜೋಕುಲ್ನ ಎಜುಕೇಶನ್ ವಿಷಯ ಮಸ್ತ್ ಆರು ಸಮಾಜಕ್ಕೆ ಸಹಕಾರ ಮಂತೊಂದು ಬೈದಿನಂಚಿನಾರು. ವಿನಿತ ಈ ಒಂಜಿ ರಿಬ್ಬನ್ ಕಟ್ ಮನ್ಪುನ ಮುಖಾಂತರವಾದ ಈ ಒಂಜಿ ಕಚೇರಿಗೆ ಬಾರಿ ಪೊರ್ಲುದ ಒಂಜಿ ಪ್ರವೇಶ ಮನ್ಪೆರ್ಲ ಆರ್ ಒಂಜಿ ಅರ್ನ ಅಮೃತ ಹಸ್ತ ಮಂತೆರ್. ಅರೆಗ್ಲ ಮಾಧವ ಪೂಜಾರ್ಲೆಗ್ಲ ಎಂಕ್ಲ ಮಾತೆರ್ನ ಪರವಾದ ಪ್ರೀತಿಪೂರ್ವಕವಾದ ಈ ಒಂಜಿ ಲೇಸಿಗೆ ಎದುಕೊಂಡೊಂದಿಲ್ಲ. ಅರೆಗ್ಲ ಹೂ ಕೊರ್ದು ಸ್ವಾಗತ ಮನ್ಪುದು ವಿನಂತಿ ಮಂತೊಂದಿಲ್ಲ. ಅವೆಲಕ್ಕನೆ ಎಂಕ್ಲ ಮಾಸ್ಟರ್ ಅದು ಇನಿ ದಾದ ಬಂಡ ನಿಜವಾದ ಯಾನ್ ಮನ್ಪುಡು ಸ್ವರ ಒಂಚೂರು ಸರಿ ಮಾಸ್ಟರ್ ಅಂಚ ಆನಂದ್ ಮಾಸ್ಟರ್ ಆರು ಮಾತೆಟ್ಲ ಉಪ್ಪುನಂಚಿನಾರು. ಒಂಜಿ ಮಾಸ್ಟರ್ ಆದಿತ್ತಿಲ್ಲ ಸಾಮಾಜಿಕವಾದ ನಾಟಕ ಕಲಾವಿದರ್ಲ ಅಂದ್ ಯಾರು ದುಂಬು ಪೂರ ಎಂಕ್ಲ ಎಲ್ಯಪ್ಪನಾಗ ಅರ್ನ ಪೂರ ಕೆಲವು ನಾಟಕ ಪೂರ ತೂವೊಂದಿತ್ತಿನಂಚಿನಕ್ಲು. ಅರೆಗ್ಲ ಈ ಸಂದರ್ಭಡ್ ಆನಂದ ಅಸೈಗೋಳಿ ಅರೆಗ್ಲ ಎಂಕ್ಲ ಮಾತೆನ್ ಪೂರ ಮೋಕೆಡ್ ಎದುಕೊಂಡೊಂದು ಅರೆಗ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಪಡೊಂದು ವಿನಂತಿ ಮಂತೊಂದಿಲ್ಲ. ಅವೆಲಕ್ಕನೆ ನಮ್ಮ ಅವಲಕ್ಕನೆ ಬ್ರಹ್ಮಶ್ರೀ ಬಿಲ್ಲ ವೇದಿಕೆದ ನಮ್ಮ ಸಂಘಟನಾ ಕಾರ್ಯದರ್ಶಿ ಲಂಚನ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಕೋಶಾಧಿಕಾರಿ ಲಂಚನ ಅತ್ಮೇನಾದ ಲಂಚನ ಹರೀಶ್ ಮೊದಲು ಅರೆಗ್ಲ ಕುಟುಂಬದ ಪರವಾದಿಗಳ ಮಾತೆಲ್ಲ ಪ್ರೀತಿ ಪೂರ್ವಕ ಸ್ವಾಗತ ಅಂತಂದ್ರೆ ಅರೆಗ್ಲ ಹೂಕೊಡು ಸ್ವಾಗತ ಅಂತ.
ರಿಚಿ ರಿಚಿ.
ಅವಲಕ್ಕನೆ
ರಿಚಿ ಸಂಪತ್. ರಿಚಿ ಅಮ್ಮ.
ನಮ್ಮ ವೈದ್ಯನಾಥ ಭಂಡಾರಮನೆ ಅಲ್ತ ನಮ್ಮ ಭಂಡಾರಮನೆ ಮಾಡೂರ್ದ ಭಂಡಾರಮನೆ ಒಂದು ಇಲ್ಲದ ಒಂದು ಸದಸ್ಯರ್ಲ ಬೊಕ್ಕ ಅವೆಲಕನೆ ನಮ್ಮ ಅಲ್ತ ಸಂಸ್ಥೆಗೆ ಸದಾ ಸದಾ ಕೆಲಸ ಕಾರ್ಯ ಮಂತ ಸಂಪತ್ ಕೊಕ್ಯಾನ್ ಭಂಡಾರಮನೆ ಬೇರ್ಲ ನಮ್ಮ ಡಿಗ್ಲರ್ ಬೆರೆಗ್ಲ ಮೋಕೆಡ್ ಎದ್ಕೊಂಡೊಂದಿಲ್ಲ ಅರೆಗ್ಲ ಪೂಕೊಡು ಸ್ವಾಗತ ಅನ್ಕೊಂಡು. ಏ ಲಕ್ಷ್ಮಿ ಮುನ್ನ SR ಫ್ಯಾನ್ಸ್ದ ಮಾಲಕರಾದ ಪಂಚಿನ ಮುನ್ನೆ ಮುನ್ನೆ ಬಂದ ಲಕ್ಷ್ಮಣ್ ಕುದರನ್ನ ಮುಲ್ಪ ಪೂರ ಮುನ್ನೆ ಬಂದೆ ಗೊತ್ತು ಅಂಚಾದ ಅರೆಗ್ಲ ಕುಟುಂಬ ಅಕ್ಲ ಲಕ್ಷ್ಮಣ ಕುಟುಂಬದವರ ಪ್ರೀತಿ ಸ್ವಾಗತ ಅಂತಂದ್ರೆ ಇನ್ನಿತ ಈ ಒಂದು ಐದಿನಂಚಿನ ಮಾತ ಕುಟುಂಬದ ಕ್ಲೀಲ ಮಾತ ಸೋಹನ್ನ ದೋಸ್ತಿನ ಕ್ಲೀಲ ಇಂಚಿನ ಹಿತೇಶ್ನ ಕ್ಲೀಲ ಊರರಿಗ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಅಂತ ದರ್ಶನ ಮಾಧ್ಯಮದ ಮಿತ್ರನ ಕ್ಲೀಲ ಫೋಟೋಗ್ರಾಫರ್ ಅರುಣಣ್ಣಗ್ಲ ಎದ್ಕೊಂಡೊಂದು ಇನ್ನಿತ ಈ ಒಂಜಿ ಲೇಸ್ನ ನನ್ನ ದುಂಬು ಮಾಸ್ಟರ್ ಸ್ವಾಗತ ಅಂತ.
ಅಕ್ಲೆ ಕೊರ್ಲೆ ಕೊರ್ಲೆ ಕಡೆ.
ಮತ್ತೆ ಉದ್ಘಾಟನೆ ತುಂಬ ಒಂಜಿ ಒಂಜಿ ಪಾತ್ರ ದಾದ ಪಂಡ ನಮ್ಮ ಪಾತ್ರ ದಾದ ಪಂಡ ಅದು ವಿದ್ಯಾರ್ಥಿ ಜೀವನಡೆ ಕಲ್ಪನೆ ಬಾರಿ ಮುಂದುವರೆದಿತ್ತೇರು. ಪ್ರಥಮ ಸ್ಥಾನಡೆ ಯಾರು ಪಾಸಾವೊಂದಿತ್ತೇರು. ಅರ್ನ ಡಿಪ್ಲೊಮಾ ಕೋರ್ಸ್ನು ಮಲ್ತಿನ ಯಾರು ನಮ್ಮ ಕಂಬಳ ಪದವದ PA college, PA engineering college ಯಾರು 3 ವರ್ಷದ ಡಿಪ್ಲೊಮಾ ಕೋರ್ಸನ್ನು ಮುಗಿತೊಂದು AJ engineering college BTech form ಆಟ ಕೋರ್ಸ್ನು ಮುಗಿತದು. ಇನಿ ಒಂಜಿ ಉದ್ಯಮ ಯಾನು ಪ್ರೈವೇಟ್ ಆದ ಯಾನೇ ಓಪನ್ ಮಲ್ಪೊಡು, ಎನ್ನ ಕಾರದ ಮಿತ್ತ್ ಯಾನೇ ಉಂತೊಡು ಪನ್ಪಿನ ಒಂಜಿ ಉದ್ದೇಶನ ಆರ್ನ ಜೀವನೋಡ ಅಳವಡಿಸೊಂದು ಕೊಡೊಂದು ಇನಿ ಇನಿ ಮಾತೆಲ್ಲ ನಮ್ಮ ಕಾಪುನ ನಮಕ್ ಸರ್ಕಾರಿ ಉದ್ಯೋಗ ಓಳ್ತಿ ಅಥವಾ ಒಂಜಿ ಕಂಪನಿದ ಉದ್ಯೋಗ ಓಳ್ತಿ ಕಾಪುನ ಈ ಪೊರ್ತುಡ್ಲ ಸೋಹನ್ ಪನ್ಪೇರು ಯಾನು ಪ್ರೈವೇಟ್ ಆದ ಎನ್ನನೇ ಕಾರ ಮಿತ್ತ್ ಯಾನು ಉಂತೊಡು, ಯಾನೇ ಎನ್ನ ಯಾನೇ ಒಂಜಿ ಉದ್ಯಮನ ಸ್ಥಾಪನೆ ಮಲ್ತದು ಎನ್ನ ಕುಟುಂಬಕ್ಕೂ ಯಾನೇ ಒಂಜಿ ನಾಯಕತ್ವವನ್ನು ಕೊರಡು ಪನ್ಪಿನ ಉದ್ದೇಶ ಆರೆಗ್ ಇತ್ತಿನದು. ಅದು ಆರ್ನ ಬದುಕಿಗೆ ದೇವರು ಶಾಂತಿ ಸುಖ ನೆಮ್ಮದಿ ಪೂರ ಆರೆಗ್ ಎಂಜಿನ ಇಷ್ಟ ಉಂಡಾಯಿನ ಪೂರ ದೇವರು ಆರೆಗ್ ಒದಗಾದ ಕೊರಡು ಪಂಡದು ಕೇನೊಂದು ಇತ್ತೆ ಜ್ಯೋತಿ ಬೆಳಗುನ ಮೂಲಕ ನಮ್ಮ ಬಾಬನ್ನೇ ಉದ್ಘಾಟನೆ ಮಲ್ಪೊಡು ಪಂದ್ ನನಗೆ ಕೇಳೋದು.
ಈ ಕಾರ್ಯಕ್ರಮಕ್ಕೆ ಶುಭಾರಂಭ ಕೊರ್ನಂಚಿನ ಬಾಬಣ್ಣೆ ಎರಡು ಪಾತ್ರ ಪಾತ್ರವನ್ನು ಅದಕ್ಕೆ.
ಸೋಮನಾಥ ದೇವರು ಅಂಚನೆ ನಮ್ಮ ಕೊರಗಜ್ಜ ಸ್ವಾಮಿ ಕ್ಷೇತ್ರ ಸ್ಮರಣೆ ಮಲ್ತೊಂದು ಮೂಲು ಉಪ್ಪುನಂಚಿತ್ತಿನ ಮಾತ ಹಿರಿಯರಿಗ್ಲ ನಮಸ್ಕಾರ ಮಲ್ತೊಂದು ಬಾರಿ ಒಂಜಿ ಎಡ್ಡೆ ಕಾರ್ಯಕ್ರಮ, ಉದ್ಘಾಟನಾ ಕಾರ್ಯಕ್ರಮ ಅಂಚನೆ ದೀಪ ಬೆಳಗಾಯಿಸಾದ್ ಇನಿ ತಾತ ದಿನೊಟ್ಟು ಲಕ್ಷ್ಮಣರ್ನ ಪುತ್ರಯಣ ಅಂಚಿತ್ತಿನ ಸ್ವಾಮಿಯರು ಒಂಜಿ ಎಡ್ಡೆ ಉದ್ಯಮದ ಕ್ಷೇತ್ರಡ್ ಕಾರದೀತೆರ್. ನನಾತ್ ಈ ಉದ್ಯಮ ಕ್ಷೇತ್ರ ಅಭಿವೃದ್ಧಿ ಆದ್ ಎಡ್ಡೆ ಒಂಜಿ ಪುದರ್ ಗೊಂತುದು ಲಕ್ಷ್ಮಣರಿಗೂ ಆ ರೀತಿ ಲುಕ್ ಮ್ಯಾನ್ ಪನ್ಪುನ ಒಂಜಿ ಸಂಸ್ಥೆಗೆ ಎಡ್ಡೆ ಪುದರುಂಡ ಐಡ್ದಲ ಕೀರ್ತಿವಂತರಾದ್ ಇರ್ನ ಸಂಸ್ಥೆ ಉತ್ತರ ಉತ್ತರ ಬೆಳಗಡಿ ಸಮಾಜಗೂ ಎಡ್ಡೆ ಒಂಜಿ ಕೊಡುಗೆಯನ್ನು ಕೊರ್ಲೆ. ನನಾತ್ ದೇವರು ನಿಕ್ಲೆಗ್ ಆಯುರ ಆರೋಗ್ಯ ಭಾಗ್ಯ ಕೊರ್ದು ನಡಪಾದ ಕೊರ್ಲೆ. ಎಂಕ್ಲಡ ಅಪ್ಪನ ಚಿತ್ತನ ಕೆಲಸನ್ನ ನಿಕ್ಲೆಗ್ ಎಂಕಲ್ಲ ಆಯ್ನಾತ್ ದಾಯೆಪಂಡ ಎಂಕಲ್ಲ ಅವೇ ಫೀಲ್ಡ್ ಉಪ್ಪುನಕುಲು ಅಂಚ ಏನಿರ್ದಾದ್ ಎಂಕಲ್ನ ಆಶೀರ್ವಾದలు ಉಂಡು ಕೊರ್ದು ಪಂಡ ಆಶೀರ್ವಾದನು ನನಾತ್ ನಿಕ್ಲೆಗ್ ಆ ದೇವರು ಎಡ್ಡೆ ಮಲ್ಪಡು ಪಂಡೊಂದು ಎಡ್ಡೆ ಪಾತ್ರ ಮುಗಿತವೆ. ಜೈ ಹಿಂದ್, ಜೈ ಕರ್ನಾಟಕ.
ಸಡ್ಡೆ ಅಂತ ಎಲ್ಲ ಒಂಜಿ ರಡ್ಡು ಸುಭಾಷ್ ಒಂಜಿ ರಡ್ಡು ಪಾತೆರ ಐದು ಕಾರ್ ಪಾತೆರ ಐದು ಕಾರ್ ಪಾತೆರ ಸುಭಾಷ್ ರಡ್ಡು ಪಾತೆರ
ಪಾತ್ರೆ ಪಾತ್ರೆ. ಲಕ್ಷ್ಮಣ ಮಗೆ ಸುವರ್ಣ ಲಕ್ಷ್ಮಣ ನರಮನೆಯನ್ನು ಪೊರ್ಲು ತುಪ್ಪ ಒಂದಿತ್ತು. ಅಂಡ ಮಗ್ಗೆ ಏನಿ ಬಿಲ್ಡಿಂಗ್ the ಪೊರ್ಲು ತುಪ್ಪ ಪಿದಾಡ್ದೆ ಜಿಲ್ಲೆಗೆ ಇಲ್ಲ ಇಲ್ಲ ಅಂದ ಇಲ್ಲ ಅಂದ ಇಲ್ಲ ಅಂದ ಬಣ್ಣಗ ಬಿಲ್ಡಿಂಗ್ ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ ಇಲ್ಲ ಇಲ್ಲ.
ಪೂರ ಪೂರ ಪೂರ
ಅಂತ ಇಲ್ಲ ಎಲ್ಲೇ ತಿಕ್ಕೊಂಡು ಬಿಲ್ಡಿಂಗ್ ಮಲ ಮಲ್ಲ ತಿಕ್ಕೊಂಡು ಅಂಚಾದ ಈ ಕೆಲಸ ತೂನಾಗನೆ ಗೊತ್ತಾಪುಂಡು ಆಯ್ ದುಂಬು ಪೋಪುನ ಏನೆಂದು.
ಮಲ್ಲ ಕಟ್ಟಡ
ಅಣ್ಣ ಅಮ್ಮೇರದ ದುಂಬು ಫಸ್ಟ್ ಉಲ್ಲೆ ಅಣ್ಣ ಅಮ್ಮೆ ರಾತ್ರಿ ಮೋಕೆ ಮಲ್ದೇರಿ ಖುಷಿ ಆದ ನಿಜವಾದ ಎಡ್ಡೆ ಖುಷಿ ಆದ ಅವಡು ಈ ಮಲ್ಪನ ಕೆಲಸ ಆ ದೈವ ದೇವರ ನಿಕ್ ಆರೋಗ್ಯ ಕೊರ್ದು ಎಡ್ಡೆ ಬುದ್ಧಿಶಕ್ತಿನ ಕೊರ್ದು ದುಂಬು ಪೋಪುನ ಆಶೀರ್ವಾದ ಮಲ್ಪಡನ್ ಪಂದು ಕೇನೊಂದು ಏನಾರು.
ಸಡ್ಡೆ ಅಂತ ಅಂಚನೆ ದುಂಬಾದು ಸುರೇಶ್ ಅನ್ನೇ ರಡ್ಡು ಪಾತೆರ ಪಾತೆರ
ಲುಕ್ಮ್ಯಾನ್ ಟೈಲರ್ ಎಂಕಲ್ನ ಊರುಡೆ ಬಾರಿ ಪುದರ್ ಪೋಯಿನಂಚಿನ ಒಂಜಿ ಉದ್ಯಮನ ಮಲ್ತೊಂದು ಎಂಕಲೆಗ್ ಉದ್ದಿಮೆಡ್ಲ ಎಂಕಲೆಗೆಲ ವೈಯಕ್ತಿಕ ಸಂಬಂಧ ಇತ್ತಿದ್ಲ ಸ್ನೇಹಿತ ಆದ್ಲ. ಇನಿ ಅರ್ನ ಮಗೆ ಸೋಹನ್ ಕುಮಾರ್ ಇನಿ ಸಿವಿಲ್ ಇಂಜಿನಿಯರಿಂಗ್ ಮಲ್ತದು ಇನಿ ಜನಕ್ಲೆಗ್ ಯಾನ್ ಉದ್ಯಮ ರಂಗಗ್ ಒಂಜಿ ಜಪ್ಪೊಡು, ಜನಕಲ್ನ ಒಂಜಿ ಎನ್ನ ಉದ್ದಿಮೆಡ್ ಎನ್ನ ಜನಕಲ್ನ ಸೇವೆ ಮಲ್ಪೊಡು ಪನ್ಪುನ ಒಂಜಿ ಅಭಿಲಾಷೆ ದೀದ್ ಇನಿ ಹೊಸ ಒಂಜಿ ಕಚೇರಿನ ನಮ್ಮ ತೊಕ್ಕೊಟ್ಟುದ ಹೃದಯ ಭಾಗಡ್ ಎಡ್ಡೆ ಒಂಜಿ ಮುಹೂರ್ತಡ್ ನಮ್ಮ ಧಾರ್ಮಿಕ ಮುಖಂಡರ್ನ ಒಂಜಿ ದಿವ್ಯ ಹಸ್ತಕ್ಷೇಪಡ್ ದಿವ್ಯ ಹಸ್ತಡ್ ಇನಿ ಉದ್ಘಾಟನೆ ಮಲ್ದೆರ್. ಇನಿ ಉದ್ಘಾಟನೆ ಮಂತಿನ ಪೊರ್ತು ಅವು ದೇವೆರ್ನ ಪೊರ್ತು. ಆ ದೇವೆರ್ನ ಪೊರ್ತುಡು ಇನಿ ಆ ಜವನೆ ಇಂಚಿನ ಒಂಜಿ ಯಾನ್ ಒಂಜಿ ಸ್ವಂತ ಕಾರುಡು ಉಂತೊಡು ಪನ್ಪುನ ಒಂಜಿ ಆಸೆ ದೀದ್ ಇನಿ ಐನೊಂಜಿ ಪ್ರಾರಂಭ ಮಂತಿನ ಗಳಿಗೆಡ್ ಇನಿ ತೊಕ್ಕೊಟ್ಟುಡು ಪೂರಾ ದೆರ್ದುಲ ಒಂಜಿ ಉತ್ತಮವಾದ ಒಂಜಿ ದುಂಬು ಬತ್ತದು ಮಲ್ಲ ಒಂಜಿ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡೆ ಮಲ್ಲ ಒಂಜಿ ಇಂಜಿನಿಯರ್ ಆದ್ ಒಂಜಿ ಪುದರ್ ಬರ್ಪುನಂಚಿನ ಒಂಜಿ ಆ ಪೊರ್ತು ಬರಡು. ಆ ಅಪ್ಪಮ್ಮನ ಎಡ್ಡೆ ಒಂಜಿ ಪೊರ್ತುಡು ಅಪ್ಪಮ್ಮನ ದೀದ್ ಅಂಚನೆ ಅಕಲ್ನ ಅಪ್ಪಮ್ಮನ ಅಕಲ್ನ ಸಂಬಂಧಿಕರನ್ನ ದೀದ್ ಅಕ್ಲೆಲ್ಲ ಒಂಜಿ ಗೌರವ ಕೊರ್ದು ಇನಿ ಏರ್ಲ ಒಂಜಿ ಪೂರ ಊರುದಕ್ಲೆನ್ ಪೂರ ದೀದ್ ಮಲ್ತಿನ ಒಂಜಿ ಮುಹೂರ್ತ. ಆ ಮುಹೂರ್ತಡ್ ಆಯಗ್ ಪೂರ್ಣ ಯಶಸ್ವಿ ಲಭಿಸಡ್. ಎಂಕ್ಲೆಡ್ದ್ ಆಪುನ ಸಹಕಾರನ ಎಂಕಲ್ಲ ಅವೇ ಕನೆಕ್ಷನ್ ಉಪ್ಪುನಕುಲು ಎಂಕಲ್ನ ಜೋಕುಲ್ಲ ಅಕಲ್ಲ ಪೂರ ಒಂಜಿ ಹೊಂದಾಣಿಕೆ ಎಡ್ಡೆ ಒಂಜಿ ನಮ್ಮ ದಾಯಪನಾಗ ಪೂರ ನಮ್ಮ ದೀಪ ಬತ್ತವನಿ ಧಾರ್ಮಿಕ ವಿಷಯ ಒಂಜಿ ಉದ್ಯಮದ ವಿಷಯ ನಮ್ಮ ಮಕ್ಕಳು ಇನಿ ದೀಪ ಬತ್ತವನಿ ಬನ್ನಾಗ ನಿಜವಾದ್ಲ ಒಂಜಿ ಎಡ್ಡೆ ಬೆಳವಣಿಗೆ. ದಾಯಪನ್ನಾಗ ಆರ್ಥಿಕ ರಂಗಡು ನಮ್ಮ ಮಕ್ಕಳು ಒಂಜಿ ದುಂಪು ಪೋಪುನಂಚಿನ ಒಂಜಿ ವ್ಯವಸ್ಥೆ ಆಪುಂಡು ಪಂಡ ನಿಜವಾದ್ಲ ನಮ್ಮ ಧರ್ಮಡ್ ಒಂಜಿ ಅವು ಮಲ್ಲ ಒಂಜಿ ಬೆಳವಣಿಗೆ ಪಂಡದು ಅವು ಎಂಚಿನ ಇನಿ ಆಯ್ ಮೂರ್ತ ಆತಂದು ಆಯನ ಉದ್ದಿಮೆಡ್ ಎಡ್ಡೆ ಪೂರೆರ್ಲ ಎಂಕಲ ಅಪ್ಪೆ ಭಗವತಿ ಅಂಚನೆ ಸೋಮನಾಥ ದೇವೆರ್ಲ ಅಂಚನೆ ಎದುರುಡು ಅಜ್ಜನ ಒಂಜಿ ಸನ್ನಿಧಿ ಉಂಡು. ಆ ಸನ್ನಿಧಿಡ್ ಇನಿ ಮಲ್ತಿನಂಚಿನ ಒಂಜಿ ಉದ್ದಿಮೆ ಯಶಸ್ಸು ಲಭಿಸಿದ ಅಂಚನೆ ಆ ಉದ್ದಿಮೆ ಲಭಿಸಿದ ಅಪ್ಪಮ್ಮನಂಚಿನ ತೂಪುನ ಒಂಜಿ ಎಡ್ಡೆ ರೀತಿಯ ಒಂಜಿ ಆಯಗ್ ಒಂಜಿ ಬುದ್ಧಿ ಪೂರ ಬತ್ತದು ಎಡ್ಡೆ ಒಂಜಿ ಯಶಸ್ಸುದ ಒಂಜಿ ಉದ್ದಿಮೆ ಆವಡು ಪಂಡದು ಪಂಡದು ಎನ್ನ ರಡ್ಡ್ ಪಾತೆರ.
ಶೆಟ್ಟಿ ಉಳಿದೊಟ್ಟು ರೆಡ್ ಶುಭಾಶಯದ ಪಾತ್ರ.
ದೈವ ದೇವನ ಮನಸ್ಸು ಸ್ಮರಣೆ ಮಂತೊಂದು ನನ್ನ ಮಾತ ಗುರಿಯಟ್ಲೆ ವಂದನೆ ಸಲ್ಲಿಸುವ ಎದುರುದ ಅಜ್ಜನ ಸಾನ್ನಿಧ್ಯಗಳ ತರ ತಗ್ಗಾದು ವಂದನೆ ಮಂತೊಂದು ಒಂಜಿ ಎಡ್ಡೆ ಶುಭ ಮುಹೂರ್ತಡು ನಮ್ಮ ತೊಕ್ಕೋಟದ ಮಾತ ಗಣ್ಯರ್ಲ ಪಲ್ಲೆಕನೆ ಲುಕ್ಮ್ಯಾನ್ ಪಂಡ ಮಾತೆರೆಗ್ಲ ಚಿರಪರಿಚಿತವಾಯಿನ ಒಂಜಿ ಸಂಸ್ಥೆ. ಐತ ಮಾಲಕೆರೆ ಲಕ್ಷ್ಮಣಣ್ಣೆ ಎಂಕ್ಲ ಮಾತ ಬಾಳ ಆತ್ಮೀಯರು. ಅರ್ನ ಮಗೆ ರೋಹನಿನಿ ಸೋಹನಿನಿ ಒಂಜಿ ಎಡ್ಡೆ ಒಂಜಿ ಇಂಜಿನಿಯರಿಂಗ್ ಪದವಿ ಪಡೆದು ಪಂಡೇರು ಆನಂದ್ ಮಾಸ್ಟರ್. ಕಲ್ಪನಾ ಪೊರ್ತುಡೆ ಭಾರಿ ಹುಷಾರು ಆಸಕ್ತಿ ಕಲ್ಪನೆ ತೂನಗಲ ಗೊತ್ತಾಪುಂಡು. ಅತ್ಯಂತ ಕ್ರಿಯಾಶೀಲವಾಯಿನಂಚಿನ ಅತ್ಯಂತ ಚುರುಕು ಇತ್ತಿನಂಚಿನ ಒಂಜಿ ಹುಡುಗಿ. ಅಂಬೆರ್ನ ಒಂಜಿ ಅಟ್ರಾಕ್ಷನ್ ಉಂಡರ್ಡ ಖಂಡಿತವಾದ್ಲ ಯಾನ್ ನಮ್ಮನಂಚಿನ ದೇವರಡ ಬಹಳ ಭಕ್ತಿಡು ಪ್ರಾರ್ಥನೆ ಮನ್ಪುನಿದ್ದಾನೆ ಪನ್ನಗ ಈ ಒಂಜಿ ಶುಭ
ಲಕ್ಷ್ಮಣ
ಗಲಿಗೆಡು ಪ್ರಾರಂಭ ಆಯಿನಂಚಿನ ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಅವಡು. ಒಂಜಿ ಇಂಜಿನಿಯರಿಂಗ್ ಪದವಿ ಪಡೆಪುನಿ ಪನ್ನಗ ಆತು ಸುಲಭದ ಕೆಲಸ, ಆತು ಓದೋಡು ಆತು ಬರೋಡು ಐತು ಒಟ್ಟಿಗೆ ಈ ಒಂಜಿ ಆರ್ಕಿಟೆಕ್ಟ್ದ ಕ್ಷೇತ್ರ ಭಾರಿ ಇಂದು ಇತ್ತಿನಂಚಿನ ಅಂಚ ಹಿಡಿದವರ ಅರೆಗ್ ಆತದಲ್ಲ ಒವ್ವೇ ರೀತಿಯಲ್ಲಿ ಕಷ್ಟ ಒಂದು ನಮ್ಮ ಮುಲ್ಪ ಪನ್ಪುನ ಪ್ರಾರ್ಥನೆ ದಾನೆಂದು ಪನ್ನಗ ನಮ್ಮ ನಮ್ಮನಂಚಿನ ಮಾತ ದೇವದೇವರನ ಆ ಒಂಜಿ ಆಶೀರ್ವಾದ ಅರ್ ನಮ್ಮ ಇತ್ತದು ಭಾರಿ ಪೊರ್ಲುಡು ಈ ಒಂದು ಸಂಸ್ಥೆ ಅಭಿವೃದ್ಧಿಯೋಡು ಬತ್ತಿನಕ್ಲೆ ಮಾತೆರೆಗ್ಲ ಒಂಜಿ ಖುಷಿಟ್ ಆ ಒಂಜಿ ಪ್ಲಾನ್ ಮನ್ಪುನವಡು ಇನ್ನಿತರ ಮಾತ ಕೆಲಸಲ ಬಾರಿ ಎಡ್ಡೆ ರೀತಿಡು ಆವಡು ಒಂದು ಪಣೊಂದು ಈ ಒಂಜಿ ಶುಭ ಗಳಿಗೆಡು ಆಯ್ನಂಚಿನ ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯೋಡು ಪುನರಯಾಣ ದೇವಡ ಪ್ರಾರ್ಥನೆ ಮಂತೊಂದು ಅರ್ನ ಶ್ರೇಯಸ್ ಎಡ್ಡೆ ರೀತಿಡು ನಡಪಡು ಅಪ್ಪಮ್ಮನ ಒಂಜಿ ಆಶೀರ್ವಾದಡು ಅಕ್ಲೆನ ದುಂಬುದಿ ಒಂದು ಕುಟುಂಬದ ಹಿರಿಯಕ್ಲನ ಮಾತೆರನ್ನ ದುಂಬುದಿ ಒಂದು ಯಾಪಲ ಸರ್ಕಾರಿ ಉದ್ಯೋಗ ತಿಕ್ಕೊಡು ಉದ್ಯೋಗ ತಿಕ್ಕೊಡು ಪನಿಪುನ ಅಲ್ಪ ಇನಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ವ ಉದ್ಯೋಗ ಯಾನ್ಲ ಒಂಜಿ ವಿದ್ಯಾಸಂಸ್ಥೆನ ಎನ್ನ ವೈಯಕ್ತಿಕ ನಡ್ಮಂತೀನಿ ಅಂಚೆನೆ ಖಂಡಿತವಾದ್ಲ ದೇವರು ಖಂಡಿತವಾಗಿ ಆಶೀರ್ವಾದ ಮನ್ಪುವೆರು. 10 ಜನಕ್ಲ ಐಟ್ ಸೇವೆ ಅರೆಡ್ದಾದ್ರೆ 10 ಜನಕ್ಲ ಉದ್ಯೋಗ ಆಪುನಂಚಿನ ವ್ಯವಸ್ಥೆಗಾರ ದುಂಪೋಡು ಒಂದು ಪಣ ದೇವರ ಪ್ರಾರ್ಥನೆ ಮಂತೊಂದು ಈ ಕಾರ್ಯಕ್ರಮಕ್ಕೆ ಶುಭ ಕೋರ ನನ್ನ ಪಾತ್ರ.
ಸತೀಶ್ ಕರ್ಕೇರ್ ರೆಡ್ ಶುಭಾಶಯದ ಪಾತ್ರ.
ಸೋಮನಾಥ ದೇವರ ಇನ್ನೊಂದು ಅಂಚನೆ ಕೈತಲ್ಡುಪ್ಪುನ ಕೊರಗ ಜನ ಇನ್ನೊಂದು. ಬಹುಶಃ ಎಂಕ್ಲ ಬ್ರಹ್ಮಶ್ರೀ ಬಿಲ್ಲವಿದ ಕೋಶಾಧಿಕಾರಿ ಸತತ ಒಂಜಿ 15 ವರ್ಷ ಬಾರಿ ನಿಷ್ಠೆಡ್ ಪಂಡ ಐಟ್ ವಾ ಕಲ್ಬಶ್ ಇಜ್ಜಂದ್ಲೆಕ ಆರು ಮಂತೊಂದಿನ ಬೇಲೆ ಅವೇ ಅರ್ನ ಮಗಕ್ಲ ಅಂಚೆನೆ ಅವೇ ನಿಷ್ಠೆ ಬರಡು. ಆರು ಬಹುಶಃ ಒಂಜಿ 6 ತಿಂಗಳು ದುಂಬು ಕುಡ್ಲಡ್ ಗೋಕುಲ ರಾಜ್ಯ ಸೇರ್ಸಿದು ಒಂಜಿ 3 ತಿಂಗಳು 6 ತಿಂಗಳು ಬೇಲೆ ಮಂತೇರು.
ದಾದನ ಕೆಲವು ಕೊಟ್ಟು ಅಸಮಾಧಾನ ಆಂಡ ಐಟ್ ಲಾಭ ಬರ್ಪುನ್ಗೆ ಅಂಚಾದ್ ಆರ್ ಅಲ್ಪ ಬೇಲೆ ಬುಡ್ದು ಕೂಡ ಯಾನ್ ಸುರೇಶ್ ಪೈಬಮ್ನ ಮಲ್ಲ ಆರ್ಕಿಟೆಕ್ಟ್ ಲೆತ್ತೊಂದು ಪೋಯೆ. ಅವ್ಲಾರೆಗ್ ದಾದನ ಸಮಾಧಾನ ಆಯ್ಜಿ. ದಯಪಂಡ ಬಹುಶಃ ಆರು ಅರನೇ ಕಾರ್ಡ್ ಉಂತೋಡು, ಅರನೇ ಒಂಜಿ ಸ್ವ ಉದ್ಯೋಗ ಮನ್ಪೊಡು ಪನ್ಪುನ ಒಂಜಿ ಆ ದೇವರನ ಸಂಕಲ್ಪ ಇತ್ತಿನ ದಾದನ. ಐಕಾದ್ರ ಇನಿ ಈ ಪೊರ್ತುಡು ಆರು ಸ್ವಂತ ಉದ್ದಿಮೆ ಕೈ ಪಾಡಿಯರ್. ಬಹುಶಃ ಆರ್ಕಿಟೆಕ್ಟ್ ಪನ್ಪುನ ರವೀಂದ್ರನಾಥ್ ಪನ್ಲಕನ ಆತು ಸುಲಭ ಇಜ್ಜಿ. ಐಟ್ಲ ಆರ್ಕಿಟೆಕ್ಟ್ ಬಂತ ಬಿ ಟೆಕ್ ಮನ್ಪುನ ಕುಡಲ ಮಲ್ಲ ಮಸ್ತ್ ಓದರಪ್ಪನ ಬೇಲೆ. ಐಟ್ ಯಶಸ್ಸು ಆವಡ್. ಆ ದೇವರು ನಮ್ಮ ಸೋಹನ್ಗ್ ನನಾತು ಮಲ್ಲ ಮಲ್ಲ ಬಿಲ್ಡಿಂಗ್ ಆವಡು ಇಲ್ಲ ಒಂಜಿ ಪ್ಲ್ಯಾನ್ ಮನ್ಪುನ ಪೂರ ತಿಕ್ಕಡು ಪಂಡದು ಆಶಿಸಿದು ರಡ್ಡ್ ಪಾತ್ರ.
ಧನ್ಯವಾದ. ಇತ್ತೆ ಬಾರಿ ತಡವಾದ ಬಾರಿ ಬೇಗ ಬರ್ತೇವೆ ನಮ್ಮ ಚಂದ್ರಹಾಸ್ ಉಳ್ಳಾಲ್ರು. ಈ ಒಂದು ಕಾರ್ಯಕ್ರಮ ಗಾರಿಗೆ ನಮ್ಮ ಮಾತಿನ ಪರವಾದ ಲಕ್ಷ್ಮಣ್ ಕುಟುಂಬದ ಪರವಾದ ಅವರಿಗೆ ಹೃತ್ಪೂರ್ವಕವಾಗಿ ನಿಂತಿನ ಸ್ವಾಗತ.
ಶ್ರೀ ಸೋಮನಾಥ ದೇವೇರ್ ಬೊಕ ಕೊರಗಜ್ಜನ ಪಾದ ಮುಟ್ಟುದು ಎಂಕಲ್ನ ಇಲ್ಲದ ಬಾಲೆ ಸೋಹನ್ ಆಯನ ಒಂಜಿ ಪೊಸತ್ ಬಿಸ್ನೆಸ್ ಇನಿ ಶುರು ಮಂತದೆ. ಯಾನ್ ಭಾಷಣ ಅಂತಂಡ ಬುದ್ಧಿಯೇ ಪನ್ಪುನೆ ಯಾಪಲ ಅಂಚ ಬಿಸ್ನೆಸ್ ಅವು ಸಕ್ಸಸ್ ಆವೊಡು ಅಂದಾಂಡ ಆಯ್ತು ಪಿರವುಡು ಬಲಿಪೊಡು, ರಾತ್ರಿ ಪಗೆಲ್ ಕಾಂಡೆ ಬೇಗ ಲಕ್ಕೊಡು. ಯಾಪ ನಮ್ಮ ಇನಿತ ಕೆಲಸವನ್ನು ಇನಿಯೇ ಮುಗಿಪುವ ಎದುರು ಪೋಪ ಅವೇನು ಎಲ್ಲೆಗ್ ದಿಯನ ಒಂಜಿ ಸ್ಟೆಪ್ ಪಿರ ಉಂತುವ ನಮ್ಮ. ಅವು ಯಾಪಲ ನೆನಪು ದಿಯೋಡು. ಬಡಂಡ ನಡು ರಾತ್ರಿ ಮುಟ್ಟ ಕುಲ್ಲುಲೆ, ಇನಿತೇನು ಇನಿಯೇ ಡೆಲಿವರಿ ಮಲ್ಪುಲೆ, ಎದುರು ಖಂಡಿತ ಪೋಪಾರು. ಏರ್ಲ ನಿಕ್ಲೇನು ಉಂತಾಯರೆ ಸಾಧ್ಯ ಇಜ್ಜಿ. ದೇವರ ಎಡ್ಡೆ ಮಲ್ಪಾಡು ಒಂದು ಪೊರ್ಲುಡು ಎದುರು ಪೋಡು.
ಚಂದ್ರಹಾಸ್ ಉಳ್ಳಾಲ್ರು ಎರಡು ಶುಭಾಶಯದ ಪಾತ್ರ.
ಉಳ್ಳಾಳ ನಗರಸಭೆಯಲ್ಲಿ ಇವತ್ತು ನನ್ನ ಮಿತ್ರರಾದಂತಹ ಲಕ್ಷ್ಮಣ್ ಇವರ ಪುತ್ರರಾದಂತಹ ಸುಹಾನ್ ಇವರ ನೂತನವಾಗಿ ಪ್ರಾರಂಭವಾದಂತಹ ಅವರ ವೃತ್ತಿಪರ ಜೀವನದ ಒಂದು ಸಂಸ್ಥೆ ಅಂತ ಹೇಳ್ಬೋದು. ಅವರು ಇಂಜಿನಿಯರಿಂಗ್ ಮಾಡಿಕೊಂಡು ಸಮಾಜಕ್ಕೆ ಸ್ವಲ್ಪ ಸೇವೆಯನ್ನು ಮಾಡಬೇಕಂತ, ಸಮಾಜ ಸೇವೆ ಮತ್ತು ತನ್ನ ವೃತ್ತಿ, ಇದನ್ನು ಎರಡು ಒಟ್ಟೊಟ್ಟಿಗೆ ಮಾಡಿಕೊಂಡು ಹೋಗಬೇಕನ್ನುವಂತಹ ಮನೋಭಾವದಿಂದ ಒಂದು ಒಳ್ಳೆಯ ಒಂದು ಆಫೀಸನ್ನಲ್ಲಿ ತೆರೆದಿದ್ದಾರೆ. ಈಗಾಗಲೇ ಇವರು ಹೇಳಿದರು, ನೀವು ಮಾಡುವಂಥ ಕೆಲಸ ನಿಷ್ಠೆಯಿಂದ ಆದಷ್ಟು ಬೇಗ ಜನಗಳಿಗೆ ತೃಪ್ತಿಯಾಗುವಂಥ ಮಾಡಿದರೆ ಯಾವಾಗಲೂ ನಾವು ಮುಟ್ಟುವಂಥ ಗುರಿಯನ್ನು ಮುಟ್ತೇವೆ ಎನ್ನುವುದು ಸತ್ಯ. ಯಾಕೆಂದರೆ ಈಗಾಗಲೇ ನಮ್ಮ ಎದುರಿನಲ್ಲಿ ಲುಕ್ಮ್ಯಾನ್ ಟೈಲರ್ ನಮ್ಮ ಸ್ನೇಹಿತರು, ಅವರ ವೃತ್ತಿಯಲ್ಲಿ ಟೈಲರಿಂಗ್ ಆದರೂ ಅವರು ಒಬ್ಬ ಸಮಾಜ ಸೇವಕ.
ಸಮಾಜದಲ್ಲಿ ಎಲ್ಲರನ್ನು ಪ್ರೀತಿಸಿಕೊಂಡು ಎಲ್ಲರೂ ಒಟ್ಟಿಗೆ ಹೋಗಿಕೊಂಡು ಅವರ ವೃತ್ತಿಯನ್ನು ಮಾಡಿಕೊಂಡು ಮೇಲಮೇಲಕ್ಕೆ ಏರಿದ್ದಾರೆ. ಅವರ ಮುಂದಿನ ದಿವಸ ಅವರಿಗೂ ಅವರ ಕುಟುಂಬಕ್ಕೂ ವೃದ್ಧಿಯಾಗಲಿ, ಅವರು ಮಾಡುವಂಥ ಕೆಲಸಕ್ಕೆ ಪರಮಾತ್ಮನು ಆಶೀರ್ವಾದವನ್ನು ಕೊಡಲಿ ಅಂತ ಶುಭವನ್ನು ಹಾರೈಸ್ತೇನೆ.
ಧನ್ಯವಾದ ಚಂದ್ರ, ಧನ್ಯವಾದ ಸಮರ್ಪಣೆ.
ಇರು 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 ಕೊಡ್ಲಿ.
ಜೀವನ್ ಕುಮಾರ್.
ಲಕ್ಷ್ಮಣ್.
S.K Ventures ಪನ್ಪಿನ ಈ ಒಂಜಿ ಕಚೇರಿ ನಿನ್ನೆ ಮಗೆ ಮೂಲು ಪ್ರಾರಂಭ ಮಲ್ತದೆ. ಆ ಕಚೇರಿಗೆ ಉದ್ಘಾಟನೆ ಬೈದಿನಂಚಿನ ಮಾತಾ ಹಿರಿಯರು, ಎಂಕಲ್ನ ಮಿತ್ರರು ಮಾತೆರೆಗ್ಲ ಧನ್ಯವಾದ ಕೊರೊಂದು, ಅಂಚನೆ ನಮ್ಮ ಈ ಬಿಲ್ಡಿಂಗ್ the ಎಂಕಲ್ನ ಓನರ್ ಉಲ್ಲೆರ್, ದನಿ ಉಲ್ಲೆರ್ ಈ ಶಾಪ್ದ, ಅರೆಗ್ಲ ಧನ್ಯವಾದ ಕೊರ್ದು, ಮಾಧ್ಯಮಗಳ ಧನ್ಯವಾದ ಕೊರೊಂದುಲ್ಲೆ. ಅಂಚನೆ ಆಯನ ಬೈದಿನಂಚಿನ ಫ್ರೆಂಡ್ಸ್ ಮಾತೆಲ್ಲ ಉಲ್ಲೆರ್, ಅಕ್ಲೆ ಮಾತೆರೆಗ್ಲ ಒಟ್ಟಿಗೆ ಒಂಜೇ ಧನ್ಯವಾದ ಕೊರ್ದು ಈ ಕಾರ್ಯಕ್ರಮ ನೀನು ಮುಗಿತದೆ.
ಹಿರಿಯರಿಗೂ ಧನ್ಯವಾದ.